Hi friends, good afternoon, welcome back to my YouTube channel. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾಲಿಗ್ರಾಮ ಗಾಯತ್ರಿ ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗೊಂಬೆ ಕ್ಯೂಟಾಗಿತ್ತು, ಹಾಗೆ ಹಾಕಿರೋ ಡ್ರೆಸ್ಸು ಕೂಡ ಕ್ಯೂಟಾಗಿತ್ತು. ಅದಕ್ಕೆ ನಾನು thank you ಕೊಡ್ತಾಯಿದ್ದೆ. ನಮ್ಮ ಅಮ್ಮನೂ ಚೆನ್ನಾಗೈತಲ್ವ ಇದು ಅಂತ ಅಂತು. ಇಲ್ಲೊಂದು ಪಾಪು ಇತ್ತು, ಹಾಯ್ ಹೇಳೋ ಹಾಯ್ ಹೇಳೋ ಅಂದರೆ ಹೆದರ್ಕೊಂಡು ಓಡೇ ಹೋಗ್ಬಿಟ್ಟ. ಇವಾಗ ನೋಡಿ ಇದೆಲ್ಲ ಕಲೆಕ್ಷನ್ಸು, ಹಬ್ಬಕ್ಕೆ ಬಂದಿರೋಂತಹ ಕಲೆಕ್ಷನ್ಸು. ಫಸ್ಟ್ ಫ್ಲೋರಲ್ಲಿರೋದು ಎಲ್ಲ ಕಂಪ್ಲೀಟ್ಲಿ ಮಕ್ಕಳದು, ಹಾಗೆ ಕುರ್ತಾಸು. ಮೇಲ್ಗಡೆ ಹೋದರೆ ಫುಲ್ ಸ್ಯಾರಿ ಆ ಥರ ಇದೆ. ಫಸ್ಟು ಮತ್ತು ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರು ಎರಡೇ ಇರೋದು. ನಾನು ಯಾವಾಗಲೂ ಇಲ್ಲಿಗೆ ಬರೋದು, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಿಮಗೆ ಖಂಡಿತವಾಗ್ಲೂ ಗೊತ್ತೇ ಇರುತ್ತೆ. ಹಾಗೆ ನಮಗೆ ಇಷ್ಟವಾದಂತಹ ಕುರ್ತಾಸು ನೋಡಿ ಯಾವ್ಯಾವ ಥರ ವೆರೈಟಿಯಾಗಿ ಡಿಸೈನ್ಸ್ ಆಗಿ ಬಂದಿದ್ದಾವೆ. ಹೊಸದಾಗಿ ಹಬ್ಬಗಳಿಗೆ ನ್ಯೂ ಸ್ಟಾಕ್ ಎಲ್ಲ ಹಾಕ್ಸಿದ್ದಾರೆ. ನಾನು ನನಗೆ ಅಂತ ಆ್ಯಕ್ಚುಲಿ ತೊಗೊಳಕ್ಕೆ ಹೋಗಿಲ್ಲ, ನನ್ನ ಫ್ರೆಂಡ್ಗೆ ಹಬ್ಬಕ್ಕೆ ಸೀರೆ ಕೊಡಬೇಕು ಅಂತ ಹೇಳಿ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದು. ಸೊ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ನೋಡಿ ಈ ಥರ ಸೀರೆ ಹಾಕಿದ್ದಾರೆ. ಎಲ್ಲಿ ನೋಡಿದ್ರು ಸೆಮಿ ಸಿಲ್ಕೇನೆ ಟ್ರೆಂಡಲ್ಲಿರೋಂಥದ್ದು ಇವಾಗ. ಈ ಸೀರೆಗಳೆಲ್ಲ ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತವೆ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಸೀರೆಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಬರಬೇಕು. ನನಗಂತೂ ತುಂಬ ಕಷ್ಟ ಉಟ್ಕೊಳ್ಳೋಕ್ಕೆಲ್ಲ. ನಾನಂತೂ ಸೀರೆ ಹಾಕೋದೇ ಅಪರೂಪ ಅಂತ ಹೇಳ್ಬೋದು. ನಮ್ಮಮ್ಮ ಈ ಗೊಂಬೆಗೆ ಹಾಕಿರೋದೊಂಥರ ತ್ರಿಬ್ಬಲ್ ಕಲರ್ ಇತ್ತಲ್ಲ, ಹಾಗಾಗಿ ನೋಡ್ತೈತೆ ಕ್ವಾಲಿಟಿ ಹೇಗೈತೆ ಅಂತ ಮುಟ್ಟಿ ನೋಡ್ತೈತೆ ನೋಡಿ. ಹಳ್ಳಿ ಕಡೆ ಎಲ್ಲ ಸೀರೆನ ಮುಟ್ಟಿ ಮುಟ್ಟಿ ನೋಡ್ತಾರೆ, ಸಾಫ್ಟ್ ಆಗದ ರಫ್ ಆಗದ ಅಂತ. ಫೈನಲಿ ಒಂದು 10 ನಿಮಿಷ ವೆಯ್ಟ್ ಮಾಡ್ದು. ಎಷ್ಟು ಜನ ಅಂತ ಹೇಳಿದ್ರೆ ಅಪ್ಪ ಅಷ್ಟು ಜನ. ಅವರು ಪಾಪ ತೋರ್ಸೋಕ್ಕೆ ಅವ್ರಿಗೆ ಫ್ರೀ ಇಲ್ಲ, ಅಲ್ಲಿ ಮಡ್ಚಿಡಬೇಕು, ಅಲ್ಲೊಬ್ರು ಕರೀತಾರೆ ಇಲ್ಲೊಬ್ಬರು ಕರೀತಾರೆ. ಫಸ್ಟು ಈ ಥರ ವೈಟ್ ಬ್ಲೌಸ್ ಬರೋ ಅಂಥದ್ದು ತೋರಿಸಿದ್ರು. ತೋರಿಸಿ ಒಂದು 4 ಕಲರ್ನ ಅಂದೆ. ನಮ್ಮಮ್ಮ ಈ ಕಲರ್ ಚೆನ್ನಾಗೈತಲ್ವಾ, ಅವಳಿಗೆ ಮ್ಯಾಚ್ ಆಗುತ್ತೆ ಅಂತೂ. ನಾನು ವೈಟ್ ಬ್ಲೌಸ್ದು ಬೇಡ ಅಂದೆ. ಅವಳು ಯಾವುದೋ ತೊಗೊಂಡಿದ್ದೆ ಅಂತ ಏನೋ ಹೇಳಿದ್ಲು. ಹಾಗಾಗಿ ಬೇಡ, ಇವಾಗೆಲ್ಲ ಜಾಸ್ತಿ ಇದನ್ನೇ ಹಾಕ್ತಾ ಇದ್ದಾರೆ, ಬೇರೆ ಥರ ತೊಗೊಳ್ಳೋಣ ಅಂತ ಹೇಳಿದೆ ಅಮ್ಮಂಗೆ. ಸರಿ, ನಾವಂತೂ ವೆಯ್ಟ್ ಮಾಡ್ತಾನೇ ಇದ್ದೋ. ಫಸ್ಟು ಈ ಥರ ಹಾಕಿದ್ರು, ನಾನು ಚೆನ್ನಾಗಿರೋದೇ ಹಾಕಿ ಅಂದೆ. ಯಾವ ರೇಂಜು ಅಂತ ಕೇಳ್ತಾರೆ ಅವರು, ಸ್ಟಾರ್ಟಿಂಗು ಅಮೌಂಟ್ ಕೇಳ್ತಾರೆ ಯಾವ ರೇಂಜು ಅಂತ. ನಾನೊಂದು 2000ಲ್ಲಿ ಹಾಕಿ ಅಂತ ಅಂದೆ. ಚೆನ್ನಾಗಿರೋದೇ ಹಾಕಿ ಬೇರೆ ಥರದವು ಹಾಕಬೇಡಿ ಅಂತ. ಅದರಲ್ಲೂ 5 ಕಲರೋ ಕಣೆ 6 ಕಲರೋ ಹಾಕಿದ್ರು. ನನಗೆ ಯಾವುದೂ ಇಷ್ಟನೇ ಆಗ್ತಾಯಿಲ್ಲ. ಹಬ್ಬದ ಟೈಮಲ್ಲಿ ಹೋಗ್ಬಿಟ್ಟಿದ್ದೀವಿ, ಅವರು ಜಾಸ್ತಿ ತೋರಿಸಲ್ಲ, ಜನ ಜಾಸ್ತಿ. ಫ್ರೀ ಟೈಮಲ್ಲಿ ಹೋದರೆ ಎಷ್ಟು ಬೇಕಾದರೂ ತೆಗ್ದು ಹಾಕ್ತಾರೆ. ಸೊ <laughs> ನೀವು ನನ್ನ ವ್ಲಾಗ್ಸಲ್ಲಿ ನೋಡಿರ್ತೀರ. ನನಗೂ ಇದು ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ನು, ಅಮ್ಮಂಗೂ ಇಷ್ಟ ಆಯಿತು. Blue and sky blue colour ಅಮ್ಮ ನೋಡ್ತೈತೆ ನೋಡಿ, ಅದು ಚೆನ್ನಾಗೈತೆ ಅಂತೂ. ನನಗೆ ಇದಿಷ್ಟ ಆಯಿತು. ಆದರೆ ವೈಟ್ ಕಲರ್ ಬಾರ್ಡ್ರ್ ಬಂದ್ಬಿಟ್ಟೈತೆ. ಯಾಕಂದರೆ ವೈಟ್ ಕಲರು ಗಲೀಜಾಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೇ ತಗೊಳ್ಳಿಲ್ಲ, ಇಷ್ಟ ಆದ್ರೂ ಕೂಡ. ಅಮ್ಮಂಗೆ ವೀಡಿಯೋ ಮಾಡಮ್ಮ ಅಂದರೆ ನೋಡಿ ನಮ್ಮ ಅಮ್ಮನ ವೀಡಿಯೋನೇ ಮಾಡ್ಕೊಂಡೈತೆ ನಮ್ಮಮ್ಮ.
ಅಲ್ಲಿಂದ ಹಂಗಲ್ಲ ಕಣಮ್ಮ ಅಂದ್ಬಿಟ್ಟು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಕೊಟ್ಟೆ. ವೀಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು, ಗಲಿಬಿಲಿ ಗಲಾಟೆ, ಹಾಗಾಗಿ ಫ್ರೀಯಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನನಗೆ ಇದು ತುಂಬ ಇಷ್ಟ ಆಗಿತ್ತು, ಬಟ್ ವೈಟ್ ಕಲರ್ ಇತ್ತು, ಅದಕ್ಕೆ ಕೇಳ್ತಾ ಇದ್ದೆ. ಅದೇ ಕಲರಲ್ಲಿ ಹಂಚ್ಕೆ ಒಂಥರ ಬೇಬಿ ಪಿಂಕ್ ಕಲರ್ ಬಂದಿರುತ್ತೆ, ಆ ಥರ ಇದೆಯಾ ಕಲರ್ ಕಾಂಬಿನೇಷನ್ ಅಂದೆ. ಆ ಥರ ಇಲ್ಲ ಅಂದರು. ಬೇರೆ ಥರದವು ಸ್ವಲ್ಪ ತೋರಿಸಿದ್ರು, ನನಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ. ಅದು ಇಷ್ಟ ಆಗಿತ್ತು, ಬಟ್ ಏನು ಮಾಡೋದು, ವೈಟ್ ಬಾರ್ಡ್ರ್ ಬೇಡ ಅಂಥೇಳಿ ವಾಪಸ್ ಇಟ್ಬಿಟ್ಟೆ. ಹಾಗೆ ನೋಡ್ತಾ ಇದ್ದೆ. ಈ ಬ್ಲೂನ ಎತ್ತಾಕಕ್ಕೆ ಮನಸ್ಸೇ ಆಗಲಿಲ್ಲ. ಫೈನಲಾಗಿ ಇನ್ನೇನು ತಗೋಬೇಕು ಅಷ್ಟರಲ್ಲಿ ನನಗೆ ತಲೆಗೆ ಹೊಳೆದು ಬಿಡ್ತು. ಏನು ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಹತ್ರ ಈ ಹೇಳಿದ್ಲು ನನಗೆ ಲಾಸ್ಟ್ ವೀಕು ಫೋನ್ ಮಾಡಿದಾಗ, ಬ್ಲೂ ಕಲರ್ ಸೆಮಿ ಸಿಲ್ಕ್ ತಗೊಂಡಿದ್ದೀನಿ ವೈಟ್ ಬ್ಲೌಸ್ದು ಅಂತ ಹೇಳಿ. ಅವಾಗ ನೆನ್ಕೊಬಿಟ್ಟೆ, ಅಯ್ಯೋ ಅವಳು ಬ್ಲೂ ಕಲರ್ ತಗೊಂಡವಳಲ್ವ, ನಾನು ತಗೊಂಡ್ರೆ ಮತ್ತೆ ಬ್ಲೂ ಆಗುತ್ತೆ ಅಂತ ಹೇಳಿ. ಆಗ ಅಮ್ಮಂಗಂದೆ, ಅಮ್ಮ ಅವಳು ತಗೊಂಡವಳಂತೆ ಕಣಮ್ಮ, ಬ್ಲೂ ಬೇಡ ಅಂತ. ಅದಕ್ಕೆ ಈಗ ಆರೆಂಜ್ ಇದೆಯಲ್ಲ, ಆರೆಂಜ್ ಕಲರೇ ತಗೋ, ಇದೇ ಚೆನ್ನಾಗೈತೆ ಅಂತು. ಬಟ್ ನನಗೆ ಆರೆಂಜು ತಗೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಅವರು ವೆರೈಟಿನೂ ತೆಗ್ದು ಹಾಕ್ತಿರ್ಲಿಲ್ಲ, ಇರೋದೇ ಇಷ್ಟು ಸೆಮಿ ಸಿಲ್ಕಲ್ಲಿ ಅಂತ. ಅಂದರೆ ಬೇರೆ ಕ್ವಾಲಿಟಿವೂ ಇದ್ದು ಕಡಿಮೆ ದುಡ್ಡವು, ಬಟ್ ಅದು ಸಾಫ್ಟ್ ಇರಲಿಲ್ಲ ಮೆಟೀರಿಯಲ್ಲು.
ತೋರಿಸ್ತಾ ಇಲ್ಲ, ಬ್ಲ್ಯಾಕ್ ಬೇಡ. ಎಲ್ಲಿ ಹಾಕಿದ್ರು ಕಲರ್ಸ್ ಅವರು?
ಹಾಗಾಗಿ ಅಮ್ಮ ಇದೊಂದು ಬ್ಲಾಕ್ ನೋಡ್ತಾಯಿತ್ತು, ನಾನು ಬ್ಲಾಕ್ ಬೇಡ ಕಣಮ್ಮ ಅಂದೆ.
ಇದು ಒಂದೇ ತಾನೇ ಹಾಕಿದ್ದು?
ಸುಮ್ಮನೆ ನೋಡ್ತಾ ಇತ್ತು ನಮ್ಮಮ್ಮ, ತಗೊಳಕ್ಕಲ್ಲ. ನಾವಂತೂ ಆರೆಂಜೇ ನೋಡ್ತಾ ಇದ್ದೋ, ಇನ್ಯಾವುದು ನಮಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಗ್ತಿರಲಿಲ್ಲ. ಪಿಂಕು, ಗ್ರೀನು ಮತ್ತು ಯಾವುದ್ಯಾವುದೋ ಇತ್ತು, ನಮ್ಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಬೇರೆ ಪ್ಯಾಟ್ರನಲ್ಲಿ ತೋರಿಸಿ ಅಂತ ಹೇಳಿ ಭೂಮಿಕಾ ಪ್ರಮೋದ್ ಅವರು ವೀಡಿಯೋ ಮಾಡ್ತಾರಲ್ಲ, ಆ ಥರದ್ದು ಯಾವುದೋ ಒಂದು ತೋರಿಸ್ದೆ. ಆವಾಗ ಆ ಸೀರೆ ತೋರಿಸಿದ್ರು, ನಂಗೆ ಅದು ಇಷ್ಟ ಆಗಲಿಲ್ಲ. ಲಾಸ್ಟಲ್ಲಿ ಈ ಥರದ್ದೊಂದು ಓಪನ್ ಮಾಡಿದ್ರು. ಮುಟ್ಟಿದ್ರೆ ಬೆಣ್ಣೆ ಥರ ಫ್ರೆಂಡ್ಸ್, ಬೆಣ್ಣೆ ಥರ ಫೀಲ್ ಆಗೋಯಿತು. ಆಮೇಲಿಂದ ಇದೇ ಪ್ಯಾಟ್ರನಲ್ಲಿ ಕಲರ್ಸ್ ತೆಗೀರಿ ಅಂದೆ, ಆವಾಗ ಒಂದು ಕಲರ್ ತೆಗೆದ್ರು. ಹಾಗೆ ಇದೊಂದು ಆರೆಂಜ್ ಕಲರ್ ಸೀರೆನ ಓಪನ್ ಮಾಡಿದ್ರು. ನಮ್ಮಮ್ಮ ಇದೇ ಚೆನ್ನಾಗೈತೆ, ಇದನ್ನೇ ತಗೋ ಅಂತು. ನನಗೇನಕ್ಕೋ ಇನ್ನೂ ಚೆನ್ನಾಗಿರೋ ಕ್ವಾಲಿಟಿಲಿ ಇನ್ನೂ ಚೆನ್ನಾಗಿರೋದು ತೊಗೋಬೇಕು ಅಂತೇಳಿ ನೋಡ್ತಾನೇ ಇದ್ದೆ. ಹಾಗೂ ಕೂಡ ತೆಗಿಸ್ದೆ, ಬ್ಲೌಸ್ ಪೀಸ್ ಯಾವುದು ಮತ್ತು ಸೆರ್ಗು ಯಾವುದು ಅಂತ ಹೇಳಿ. ಇದು ಸೆರಗು, ಅದು ಬ್ಲೌಸ್ ಪೀಸು. ಇದು ಚೆನ್ನಾಗಿತ್ತು, ಬಟ್ ಇನ್ನೂ ನನಗೆ ಇನ್ನೂ ಸ್ವಲ್ಪ ಬೆಟರ್ ಆಗಿರೋದು ಚೆನ್ನಾಗಿರೋದು ತೊಗೋಬೇಕು ಅಂತಿತ್ತು ಮನಸ್ಸಲ್ಲಿ. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಇದನ್ನು ಕೂಡ ಎತ್ತಿಟ್ಟಿದ್ದೆ ನಾನು ಸೈಡ್ಗೆ, ಬೇರೆದು ನೋಡೋಣ, ಸಿಕ್ಕಿಲ್ಲ ಅಂತ ಹೇಳಿದ್ರೆ ಫೈನಲಾಗಿ ಇದನ್ನೇ ತೊಗೊಳಕ್ಕಾಗುತ್ತೆ ಅಂತ ಹೇಳಿ. ಸೊ ಲಾಸ್ಟಲ್ಲಿ ಒಂದು ಡಿಸೈನ್ ತೆಗ್ದಾಕಿದ್ರು ಗೈಸ್, ತುಂಬ ಇಷ್ಟ ಆಯಿತು ನನಗೆ. ಅದಕ್ಕಿಂತನೂ ಸಾಫ್ಟ್ ಅಂದರೆ ಸಾಫ್ಟು, ಇಷ್ಟು ಅಗ್ಲ ಎರಡು ಹಿಡಿಯಷ್ಟು ಫೋಲ್ಡ್ ಮಾಡ್ಬೋದು. ನಮ್ಮಮ್ಮ ಮೈಸೂರು ಸಿಲ್ಕ ಇದು ಅಂತಿತ್ತು, ಅದಕ್ಕೆ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ ಕಣಮ್ಮ, ಬಟ್ ಮೈಸೂರು ಸಿಲ್ಕ್ಗೆ ಏನು ಕಲರ್ಸ್ ಯೂಸ್ ಮಾಡ್ತಾರೆ ಅದೇ ಕಲರ್ಸು ಯೂಸ್ ಮಾಡಿರೋದು ಅಂತ ಹೇಳಿದೆ. ಹೌದಾ ಅಂದ್ಬಿಟ್ಟು ನೋಡ್ತಾ ಇತ್ತು ನಮ್ಮಮ್ಮ. ಇದಂತೂ ನನಗೆ ತುಂಬ ಇಷ್ಟ ಆಗೋಯಿತು. ಬಟ್ಟೆ ಅಂತೂ ಸಖತ್ತಾಗಿತ್ತು. ರೈಟ್ ಮಾತ್ರ ಜಾಸ್ತಿನೇ ಇದೆ, ಬಟ್ ರೈಟ್ ಎಷ್ಟಾರು ಇರಲಿ.
ಕೊಡೋರಿಗೆ ಸ್ವಲ್ಪ ಚೆನ್ನಾಗಿರೋದೇ ಕೊಡಬೇಕು. ಅವ್ರು ಒಂದೆರಡು ದಿನ ಹಾಕೊಂಡ್ರು ನಮ್ಮನ್ನು ನೆನೆಸ್ಕೋಬೇಕು, ಓ ಇಂಥವ್ರು ಕೊಟ್ಟಿದ್ದರು ಅಂತ. ಏನು ಸಖತ್ತಾಗೈತಲ್ವ ಗೈಸ್, ಮಸ್ತಾಗದೆ, ನನಗೆ ತುಂಬ ಇಷ್ಟ ಆಗೋಯಿತು. ಬಟ್ ನಾನು ಬಡ್ಜೆಟಲ್ಲಿ ಹೋಗಿದ್ದು, ಒಂದು ಸೀರೆ ತೊಗೋಬೇಕು ಅಂತ ಹೇಳಿ ಹೋಗಿದ್ದು ಅಲ್ಲಿ. ಬಟ್ ಅಲ್ಲಿ ಆಗಿದ್ದೇ ಬೇರೆ. ಏನು ಅಂತ ಹೇಳಿದ್ರೆ ಮುಂದೆ ನೀವು ವೀಡಿಯೋ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಏನಾಯಿತು ಅಂತ ಹೇಳಿ. ನಾನು ನಿಜ ಇಷ್ಟು ವೀಡಿಯೋ ಮಾಡೋಕೆ ಅಷ್ಟು ಜನಗಳ ಮಧ್ಯೆ ಎಷ್ಟು ಕಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ನಮ್ಮಮ್ಮ ವೀಡಿಯೋನೇ ಮಾಡಿಕೊಡ್ತಿರ್ಲಿಲ್ಲ. ಇವಾಗ ನಮ್ಮ ಅಮ್ಮಂಗೂ ಸ್ವಲ್ಪ ಎಲ್ಲ ಅರ್ಥ ಆಗಿದೆ ಅಲ್ವಾ, ಹಾಗಾಗಿ ವೀಡಿಯೋ ಮಾಡಮ್ಮ ಅಂತ ಕೊಟ್ಟರೆ ಮೊಬೈಲಲ್ಲಿ ವೀಡಿಯೋ ಮಾಡುತ್ತೆ, ಬಟ್ ಅಷ್ಟು ಕ್ಲಾರಿಟಿಯಾಗಿ ಮಾಡಲ್ಲ. ನಾನು ಅದ್ರಲ್ಲಿ ಕಲರ್ಸ್ ನೋಡ್ತಾ ಇದ್ದೆ, ಅದ್ರಲ್ಲಿ ಒಂದು 5 ಕಲರ್ ಹಾಕಿದ್ರು. ಬಟ್ ನಂಗೆ ಅದರಲ್ಲೂ ಯಾವುದು ಕಲರ್ಸ್ ಇಷ್ಟ ಆಗಲಿಲ್ಲ.
ಸಾಕು, ಅಲ್ಲಿ ನೋಡ್ತೀವಿ. ದುಡ್ಡ ಆದ್ರೆ ಕೆಳಗಡೆ ಡ್ರೆಸ್
ನಾನು ಫಸ್ಟ್ ಯಾವುದು ಎತ್ಕೊಂಡಿರ್ತೀನಿ ಫ್ರೆಂಡ್ಸ್, ಅದನ್ನೇ ನಾನು ಎತ್ಕೊಳ್ಳೋದು. ಫಸ್ಟ್ ಎತ್ಕೊಂಬಿಟ್ಟು ಇಟ್ಬಿಟ್ಟು ಆಮೇಲಿಂದ 100 ಸೀರೆ ನೋಡಿದ್ರು ನಾನು ಫಸ್ಟ್ ಎತ್ಕೊಂಡಿರೋದೇ ಎತ್ಕೊಳ್ಳೋದು.
ಕೊಡಿ, ನಾವೇ ತಗೊಂಡೈತಿ.
ಬಟ್ ನನಗೆ ಡ್ರೆಸ್ಸು ಸೀರೆಯಲ್ಲಿ ಯಾವಾಗಲೂ ಅದೇ ರೀತಿ ಆಗುತ್ತೆ. ನಾನು ಎರಡು ತಗೊಂಡಿದ್ದು ಕೂಡ ಆರೆಂಜು ಮತ್ತು ಬ್ಲೂ ಕಲರು. ಸೊ ಇದು ಆರೆಂಜು ಬ್ಲೂ ಮತ್ತು ಅದು ಆರೆಂಜು ಬ್ಲೂ. ಏನಕ್ಕೆ ಎರಡು ತಗೊಂಡೆ ಅಂತ ಹೇಳಿದ್ರೆ, ಯಾವುದು ರೈಟ್ನ ಯಾವ ರೀತಿ ಹಾಕ್ಕೊಡ್ತಾರೆ, ಸ್ವಲ್ಪ ನಂದು ಬಡ್ಜೆಟ್ಟು ಇಷ್ಟು ಅಂತ ಅಂದ್ಕೊಂಡು ಹೋಗಿದ್ನಲ್ವ, ಹಾಗಾಗಿ ನನಗೆ ಯಾವುದು ಓಕೆ ಆಗುತ್ತೆ ಅದ್ರಲ್ಲಿ ತೊಗೊಳ್ಳೋಣ ಅಂತ. Because ಎರಡು ಬೇರೆ ಬೇರೆ ಪ್ರೈಸ್ ಇತ್ತು. ಹಾಗಾಗಿ ಲಾಸ್ಟಲ್ಲಿ ನಮ್ಮ ಅಮ್ಮಂಗೊಂದು ತಗೊಳಮ್ಮ, ಹಬ್ಬ ಆಯ್ತಲ್ವಾ ಅಂತ ಅಂದೆ. ಅಯ್ಯೋ ಬೇಡ ಬೇಡ ಅಂತಿತ್ತು, ಪರವಾಗಿಲ್ಲ ತಗೊಳಮ್ಮ ಅಂದೆ. ಯಾಕಂದರೆ ಸ್ವಲ್ಪ ಕಡಿಮೆ ರೈಟ್ ಅಂತ ಅನ್ನಿಸ್ತು ನನಗೆ, ಅಲ್ಲಿ ಇದ್ದಿದ್ದಕ್ಕೂ ನಾವು ಕೊಟ್ಟಿದ್ದಕ್ಕೂ ಓಕೆ ಪರವಾಗಿಲ್ಲ ಅಂತ. ಹಾಗಾಗಿ ನೀನು ಒಂದು ತಗೋ ಅಂದೆ. ನಮ್ಮಮ್ಮ ನಾನು ಅದೇ ಥರ ತೊಗೋತೀನಿ, ನನಗೆ ಅದೇ ಇಷ್ಟ ಆಯಿತು ಅಂತು. ಹಾಗಾಗಿ ಮತ್ತೆ ಬಿಲ್ಲಿಂಗ್ ಮಾಡ್ಸೋಕ್ಕೆ ಅಂತ ಹೋಗಿ ಮತ್ತೆ ವಾಪಸ್ ಬಂದು, ಸೊ ಅದೇ ಪ್ಯಾಟ್ರನಲ್ಲಿ ತೆಗೀರಿ ಅಂತ ಹೇಳಿದೆ. ಮತ್ತೆ ಆಗ ಅದನ್ನೇ ತೆಗೀತು. ನಮ್ಮ ಮಮ್ಮಿ ಇದನ್ನು ನೋಡ್ತಾಯಿತ್ತು, ಇದು ಬೇಡ ಕಣಮ್ಮ ಅಂತ ಹೇಳಿದೆ. ವಾಪಸ್ ನಾವೇ ಹಾಕ್ತಾಯಿದ್ದೀವಿ, ಏನಕ್ಕಂದ್ರೆ ಅಷ್ಟು ರಶ್ಶು ಫ್ರೆಂಡ್ಸ್, ಅವರು ಪಾಪ ಹಾಕೋಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನಾವೇ ಓಪನ್ ಮಾಡೋದು, ನಾವೇ ಕವರ್ ಒಳಗೆ ಹಾಕೊಳ್ಳೋದು, ಆ ಥರ ಮಾಡ್ತಾಯಿದ್ದೋ. ಸೊ ಫೈನಲಿ ನಮ್ಮ ಅಮ್ಮಂಗೆ ಯಾಕೋ ಯಾವುದು ಇಷ್ಟ ಆಗ್ತಿರ್ಲಿಲ್ಲ ಕಲರ್ಸು. ಬಟ್ ನಾನು ಅದನ್ನು ನನ್ನ ಫ್ರೆಂಡ್ಗೆ ಅಂತ ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಆ ಕಲರ್ ಈ ಕಲರ್ ನೋಡು ಅಂತೂ ನಮ್ಮಮ್ಮ. ಆಮೇಲಿಂದ ಈ ಕಲರ ಸ್ವಲ್ಪ ಅದು ಯಾಕೋ ನರಿಗೆ ಹಿಡ್ಕೊಳಂಗಾಗಿತ್ತು ಸೀರೆ. ಅಂದ ಯಾಕೋ ಬೇಡ ಕಣಮ್ಮ ಅಂತ ಅಂದೆ. ಯಾಕಂದರೆ ನಮ್ಮಮ್ಮನ ಹತ್ರ ಇದೇ ಕಲರು ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ ಇದೆ, ಅದು ಉಟ್ಕೊಳ್ಳಲ್ಲ ಏನೂ ಇಲ್ಲ. ಅದಕ್ಕೆ ಇದು ಒಂಥರ ರೆಡ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ ಇತ್ತು. ಬೇಡ ಕಣಮ್ಮ ಅಂತ ಅಂದೆ. ಸರಿ ಅಂತ ಹೇಳ್ತು. ನೋಡಿ ನೀವು ರೈಟ್ ನೋಡ್ತಾ ಇರ್ಬೋದು, ಹೆವಿ ಹಾಕಿದ್ದಾರೆ, ಬಟ್ ಬಾರ್ಗಿನ್ ಮಾಡ್ಬೋದು. ಇಲ್ಲಿ ಬೇರೆ ಅಂಗಡಿಗಳಲ್ಲೆಲ್ಲ ಫಿಕ್ಸ್ ರೇಟ್ ಇದೆ, ಅವ್ರು ಎಷ್ಟು ರೈಟ್ ಹಾಕಿರ್ತಾರೆ ಅಷ್ಟು ಕೊಟ್ಬಿಟ್ಟು ಬರಬೇಕು. ಬಟ್ ಇಲ್ಲಿ ಬಾರ್ಗಿನ್ ಮಾಡ್ಬೋದು. ಹಾಗಾಗಿ ನಾವು ಇಲ್ಲಿಗೆ ಬರ್ತೀವಿ. ನಾನು ಆಲ್ಮೋಸ್ಟು PUCಯಿಂದನೂ ಕೂಡ ಬರ್ತಾಯಿದ್ದೀನಿ. ಅವ್ರ ಅಂಕಲು ನನಗೆ ಫ್ರೆಂಡ್ ಆಗ್ಬಿಟ್ಟವ್ರೆ. ನಾನು ಅವ್ರ ಹತ್ರನೇ ಬಿಲ್ಲಿಂಗ್ ಹಾಕ್ಸೋದು, ಬೇರೆ ಯಾರ ಹತ್ರನೂ ಹಾಕ್ಸಲ್ಲ. ನಮ್ಮಮ್ಮ ಹಂಗೂ ಹಿಂಗೂ ಒಂದು 2-3 ಸೀರೆ ನೋಡ್ತು ಯಾವ್ದು ತಗೊಳ್ಳೋದು ಅಂತ. ಬಟ್ ಕಲರ್ಸು ಜಾಸ್ತಿ ಇರಲಿಲ್ಲ, 5 to 6 colours ಅಷ್ಟೇನೆ ಇದ್ದಿದ್ದು. ಒಂದು 20 ಕಲರಾರು ಇದ್ದರೆ ವೆರೈಟಿ ವೆರೈಟಿ ನೋಡಬಹುದು.
ಸೊ ನೋಡಿ, ಫೈನಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡ್ತು. ಹಾಗೆ ಎರಡೂ ಬಿಲ್ಲಿಂಗ್ ಮಾಡಿಸಿರ್ಲಿಲ್ವಲ್ಲ, ಎರಡನ್ನೂ ಒಟ್ಟಿಗೆ ಬಿಲ್ಲಿಂಗ್ ಮಾಡಿಸಿ ಮನೆ ಕಡೆ ಹೊರಟು. ಮನೆಗೆ ಹೋಗಬೇಕಿತ್ತು ಕೃತು ಬರೋಷ್ಟರಲ್ಲಿ ಅಂತ ಹೇಳಿ. ನನ್ನ ಹಿಂದೆ ನೋಡ್ತಾ ಇರ್ಬೋದು ಜನಗಳನ್ನ, ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಪಾಪ ಅವ್ರಿಗಂತೂ ಪುರ್ಸತ್ತೇ ಇಲ್ಲ ತೋರ್ಸೋರ್ಗೆ. ಹಾಗೆ ಮಕ್ಕಳು ಬಟ್ಟೆನೂ ಕೂಡ ಹಾಗೆ ನೋಡ್ತಾ ಇದ್ದೆ. ಫ್ರೆಂಡ್ಸ್, ನೀವು ಅನ್ಕೋತಾ ಇರ್ಬೋದು ಒಂದು ಸೀರೆ ತೊಗೊಳಕ್ಕೆ ಹೋಗಿ ಎರಡು ಸೀರೆ ತೊಗೊಂಡ್ರಿ, ಬಟ್ ಕೃತುಗೆ ಯಾಕೆ ತೊಗೊಳ್ಳಿಲ್ಲ ಅಂತ. ಅವಳಿಗೆ ಅದೇ ಮಲ್ಲೇಶ್ವರಮಲ್ಲಿ ಒಂದು ತಂದಿದ್ನಲ್ವ ಸಿಂಪಲ್ ಆಗಿರೋ ಫ್ರಾಕು ಸಾಕು ಅಂತೇಳಿ, because ದೀಪಾವಳಿಗೂ ತೊಗೋಬೇಕು ಅದಕ್ಕೆ.
ಗಾಯತ್ರಿ ಟೆಕ್ಸ್ಟೈಲಲ್ಲಿ ಸೀರೆ ಶಾಪಿಂಗ್ ಆಯಿತು. ಮನೆಗೆ ಹೋದ್ಮೇಲೆ ನೀಟಾಗಿ ತೋರಿಸ್ತೀನಿ, ಹಾಗೆ ಅಮೌಂಟ್ ಎಲ್ಲ ಹೇಳ್ತೀನಿ. ಇವಾಗ ಶ್ರೀನಿವಾಸ ಕ್ಲಾತ್ ಎಂಪೋರಿಯಂಗೆ ಹೋಗ್ತಾ ಇದ್ದೀವಿ. ಅವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಮಾಡಾಕ್ತಾರೆ ಬಟ್ಟೆದು. 300ಗೆ ಕುರ್ತಾ ಸೆಟ್ ಹಾಕಿದ್ರು, ಅದಕ್ಕೋಸ್ಕರ 300 ರುಪೀಸ್ಗೆ ಯಾವ ಥರ ಇದೆ ನೋಡೋಣ, ಚೆನ್ನಾದರೆ ತಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಮ್ಮನ ಕರ್ಕೊಂಡು. ನನಗೆ ತಗೊಳ್ಳೋಣ ಅಂತ ಹೇಳಿ. 300 ರೂಪಾಯಿ ಅಲ್ವಾ, ಟಾಪು ಮತ್ತು ಪ್ಯಾಂಟು ಎರಡು ಬರುತ್ತೆ, ಅದಕ್ಕೋಸ್ಕರ ಈಗ ಬಂದೆ.
ನಾವು ಅಲ್ಲಿಂದ ಬಂದಿದ್ದು ಶ್ರೀನಿವಾಸ ಕ್ಲಾತ್ ಎಂಪೋರಿಯಂಗೆ. ಅಲ್ಲಿಂದ ಪಕ್ಕದಲ್ಲೇ, ಅಲ್ಲಿಂದ ಇಲ್ಲಿಗೆ ಒಂದು 3 ನಿಮಿಷ ಆಗ್ಬೋದೇನೋ ಅಷ್ಟೇ.
ಖಾಲಿನೇ ಆಗ್ಬಿಟ್ಟೈತಂತೆ 300 ರೂಪಾಯಿಗೆ. ನೋಡಿ, ಆ ಅಂಕಲ್ ವೀಡಿಯೋ ಮಾಡಾಕ್ತಾರೆ, ಅಲ್ಲೇ ನಿಂತಿದ್ದಾರೆ. ಎಮ್ ಸೈಜಲ್ಲಿ ಎರಡೆರಡು ಪೀಸ್ ಇದೆ ಅಂದರು. ನೋಡೋಣ, ನೋಡಿಬಿಟ್ಟು ಆದರೆ ತಗೊಳ್ಳೋಣ, ಇಲ್ಲಾಂದ್ರೆ ಹೋಗೋಣ. ಎಲ್ಲ ಫುಲ್ ಖಾಲಿ ಅಂತೆ, ನೆನ್ನೆಲೆ ಖಾಲಿ ಆಯ್ತಂತೆ. ನಾನು ಲೇಟಾಗಿ ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎರಡು ಪೀಸ್ ಐತೆ ಅಂದರು, ಆಮೇಲೆ ನೋಡಿದ್ರೆ ಒಂದೇ ಪೀಸು ಅಂತವ್ರೆ. ಅದು ಯಾಕೋ ಕಲರು ಇಷ್ಟ ಆಗಲಿಲ್ಲ, ನಂಗೆ ಯಾಕೋ ಇಷ್ಟ ಆಗಲಿಲ್ಲ. ಬೇರೆದಿದೆ ನೋಡಿ ಅಂತಾರೆ. ನಾನು ವೀಡಿಯೋ ನೋಡಿ ಇಷ್ಟ ಆಗಿದ್ದು ಅದು, ಅದಕ್ಕೋಸ್ಕರ ಬಂದೆ. ಯಾವುದು ಬೇಡ ಅಂದ್ಬಿಟ್ಟು ಈಗ ಅಮ್ಮ ನಾನು ವಾಪಸ್ ಹೋಯ್ತಾ ಇದ್ದೀವಿ. ಏನಾದರೂ ತಿಂದ್ಬಿಟ್ಟು ಹೊರಡಬೇಕು. ಇವಾಗ ಬಸ್ ಇದೆ 4:30ಗೆ. ಪಾನಿಪುರಿನ ಏನಾದರೂ ತಿಂದ್ಬಿಟ್ಟು ಅಮ್ಮ ನಾನು ಇವಾಗ ಬಸ್ಗೆ ಹೋಗ್ಬಿಡ್ತೀವಿ. ಅಷ್ಟ್ರಲ್ಲಿ ಪಾಪು ಬಂದಿರ್ತಾಳ ಏನು ಅಂತ ಗೊತ್ತಿಲ್ಲ, ನೋಡಬೇಕು.
ಫ್ರೆಂಡ್ಸ್, ಪಾನಿಪುರಿ ತಿನ್ನೋಣ ಅಂತೇಳಿ ಬಂದೆ, ಅಮ್ಮ ಬೇಡ ಅಂತು. ಹಾಗಾಗಿ ಒಂದು ಪ್ಲೇಟ್ ಹೇಳಿದೆ. ಹಾಫ್ ಪ್ಲೇಟಾ ಫುಲ್ ಪ್ಲೇಟಾ ಅಂದ್ರೆ ನಾನು ಫುಲ್ ಪ್ಲೇಟ್ ಹೇಳಿದ್ರೆ ನೋಡಿದ್ರೆ ಇಷ್ಟೊಂದು ಕೊಟ್ಟವ್ರೆ. ನಮ್ಮಮ್ಮ ಅರಿಶಿನ ಕುಂಕುಮ ತಗೊಬತ್ತೀನಿ ತಾಳು ಅಂತು. ನಾನು ತಿಂತಾಯಿದ್ದೆ, ನನಗೆ ಇಷ್ಟೊಂದು ತಿನ್ನೋಕ್ಕಾಗಲಿಲ್ಲ ಅಂತ ಅಮ್ಮನ್ನೂ ಕರೆದೆ, ಅಮ್ಮ ಜಾಸ್ತಿ ಕೊಟ್ಟವ್ರೆ ಬಾಯಲ್ಲಿ ತಿನ್ನು ಅಂತ. ಅದಕ್ಕೆ ನಮ್ಮಮ್ಮ ಹಾಫ್ ಪ್ಲೇಟ್ ತೊಗೊಳ್ಳಿವು ಅಂತು. ಅಯ್ಯೋ ಗೊತ್ತಾಗಲಿಲ್ಲ ಬಾರಮ್ಮ ತಗೊಬಿಟ್ಟೆ ಅಂದೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವರು ಕೂಡ ಮಾತಾಡ್ಸಿದ್ರು.
ಒಂದು ಪ್ಲೇಟ್ ಪಾನಿಪುರಿ ತಗೊಬಿಟ್ಟು ನಮ್ಮಮ್ಮ ಬೇಡ ಅಂತ ಅಂದಿತ್ತು. ಒಂದು ಪ್ಲೇಟ್ ಜಾಸ್ತಿ ಆಗ್ಬಿಡ್ತು, ಆಫ್ ತಗೊಂಡಿದ್ದಾಗಿರೋದು. ಅದಕ್ಕೆ ನಮ್ಮ ಅಮ್ಮಂಗೋಸಿ ತಿನ್ನಿಸ್ಬಿಟ್ಟೆ. ಈಗ 4:30 ಬಸ್ ಐತೆ, ಊರಿಗೆ ಹೋಗಬೇಕು. ಊರಿಗೆ ಹೋದ್ಮೇಲೆ ಸೀರೆಗಳೆಲ್ಲ ತೋರಿಸ್ತೀನಿ ಮನೆಯಲ್ಲಿ.
ಇಲ್ಲಿಂದ ಬಸ್ಸು 4:30 ಬಸ್ಸು ರೆಡಿ ಇತ್ತು ಫ್ರೆಂಡ್ಸ್. ನಾನು ಒಂದು ಸೀಟು, ಅಮ್ಮ ಒಂದು ಸೀಟು ಕೂತಿದ್ದು. ಹಾಗೆ ನನ್ನ ಸಬ್ಸ್ಕ್ರೈಬರು ಗಾಯತ್ರಿ ಅಂಗಡಿಲಿ ಸಿಕ್ಕಿ ಮಾತಾಡ್ಸಿದ್ರಲ್ವ, ಒಂಥರ ಖುಷಿ ಆಯಿತು. ನೀವು ಸುಷ್ಮಾ ಅಲ್ವಾ, ವೀಡಿಯೋಸ್ ಮಾಡ್ತೀರಲ್ವಾ ಅಂತ ಹೇಳಿ. ಸೊ ಗುರ್ತಿಸಿ ಮಾತಾಡಿದಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಒಂದು ಟೈಮ್ 4:47 ಆಯಿತು. ಈಗ ಹೋಗ್ಬಿಟ್ಟು ಫಸ್ಟ್ ಟೀ ಕಾಫಿ ಕುಡಿದ್ಬಿಟ್ಟು ಆಮೇಲಿಂದ ನಿಮಗೆ ಸೀರೆ ಕಂಪ್ಲೀಟಾಗಿ ತೋರಿಸ್ತೀನಿ, ಹಾಗೆ ಅಮೌಂಟ್ ಎಷ್ಟು ಅಂತ ಹೇಳಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಸೀರೆ ತೋರಿಸ್ತೀನಿ. ಎರಡು ಸೀರೆ ತಗೊಬಂದು, ಒಂದು ನನ್ನ ಫ್ರೆಂಡಿಗೆ ಒಂದು, ಹಾಗೆ ಇನ್ನೊಂದು ನಮ್ಮ ಅಮ್ಮಂಗೆ ಅಂತ ಹೇಳಿ. ಸೊ ಒಂದೇ ಪ್ಯಾಟ್ರನ್ ಅಮ್ಮಂಗೆ ಇಷ್ಟ ಆಯಿತು ಅಂತ ಹೇಳಿ ಅದೇ ಪ್ಯಾಟ್ರನಲ್ಲಿ ಬೇರೆ ಬೇರೆ ಕಲರ್ಸ್ ತಂದಿದ್ದೀನಿ.
ಸೊ ಇದು ಫಸ್ಟ್ ಒನ್ನು ಒಂಥರ ನೇರಳೆ ಹಣ್ಣಿನ ಕಲರ್ ಬರುತ್ತೆ, ಹಾಗೆ ಒಂಥರ ಗ್ರೀನ್ ಅಲ್ಲ, ಇದು ಸಂಬರದ ಕಾಳು ಕಲರ್ ಥರ ಒಂಥರ ಡಾರ್ಕ್ ಕಲರು ಅಂಚು. ಹಾಗೆ ಇಲ್ಲಿ ಕೆಳಗಡೆ ಆನೆ ಡಿಸೈನ್ ಇದೆ, ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಈ ಥರ ಇದೆ, ಕಂಪ್ಲೀಟಾಗಿ ಈ ಥರ ಇದೆ. ಒಂದು ಸಾಫ್ಟ್ ಮೆಟೀರಿಯಲು ಆ್ಯಂಡ್ ಏನು ಮೈಸೂರು silk crepe sari ಅಂತಾರಲ್ಲ ಆ ಥರ. ಸೊ ಇದನ್ನು ನಾವು ತಗೋಬೇಕು ಅಂತ ತಗೊಂಡಿಲ್ಲ, ತುಂಬ ಇಷ್ಟ ಆಯಿತು. ಬೇರೆ ಥರ ಎಲ್ಲ ನೋಡಿ ಲಾಸ್ಟಲ್ಲಿ ಇದನ್ನು ಎತ್ಕೊಂಡಿದ್ದು. ಇಲ್ಲಿ ಆನೆ ಡಿಸೈನ್ ಇದೆ. ಸೊ ಇದು ಅಮ್ಮಂಗೆ ಅಂತ ಹೇಳಿ ತಗೊಂಡಿದ್ದು. ಇನ್ನೊಂದು ತೋರಿಸ್ತೀನಿ. ಒಂದು ಸೇಮ್ ಕಲರ್ ಮಾತ್ರ ಆರೆಂಜು ಮತ್ತು ಬ್ಲೂ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿತ್ತು. ನಾನು ಇನ್ನೊಂದು ಪ್ಯಾಟ್ರನಲ್ಲಿ ಮೈಸೂರು silk crepes ಸ್ಯಾರಿಲೇ ಸೇಮ್ ಕಲರು ಬೇರೆ ಡಿಸೈನ್ ಎತ್ಕೊಂಡಿದ್ದೆ. ಸೊ ನೋಡೋಣ ಅಂತ ಹೇಳಿ, ಬಟ್ ನನಗೆ ಅದಕ್ಕಿಂತ ಇದೇ ಇಷ್ಟ ಆಯಿತು. ಇದು ಸೇಮ್ ಒಂದೇ ಪ್ಯಾಟ್ರನ್ನು ನೋಡಿ. ಸೊ ಆರೆಂಜ್ ಕಲರು, ಹಾಗೆ ಇಲ್ಲಿ ಬಾರ್ಡ್ರಿಗೆ ಆನೆ ಡಿಸೈನ್ ಬಂದಿದೆ ಗೋಲ್ಡ್ ಕಲರಲ್ಲಿ, ಹಾಗೆ ಇಲ್ಲಿಗೊಂದು ಆನೆ ಡಿಸೈನ್ ಬಂದಿದೆ. ಸೊ ಈ ಥರ ಇದೆ ಸೀರೆ, ಆರೆಂಜ್ ಆ್ಯಂಡ್ ಬ್ಲೂ. ಆ್ಯಂಡ್ ಇದೊಂಥರ ನೇವಿ ಬ್ಲೂನ ಅಥವಾ ಏನೋ ಗೊತ್ತಾಗ್ತಾಯಿಲ್ಲ, ಬಟ್ ನೇರಳೆ ಹಣ್ಣನ್ನು ಬರುತ್ತಲ್ಲ ಆ ಕಲರು. ಮತ್ತು ಸೊ ಈ ಥರ. ಸೊ ಇವೆರಡು ಸೀರೆ ಒಂದೇ ಪ್ಯಾಟ್ರನ್ನು. ಸೊ ಇದು ಅಮೌಂಟ್ ಬಂದು 2,500 ಹಾಕಿದ್ದಾರೆ ಫ್ರೆಂಡ್ಸ್. ಸೊ ನಿಮಗೆ ಕಾಣಿಸುತ್ತಾ ಏನು ಗೊತ್ತಿಲ್ಲ. ಅಮೌಂಟ್ ಬಂದು ಇಲ್ಲಿ ನೋಡಿ 2,500 ಹಾಕಿದ್ದಾರೆ. ಸೊ ನಾನು ಕೊಟ್ಟಿದ್ದು ಇದು ಹೇಳ್ತಿರ್ಲಿಲ್ಲ, because ನನ್ನ ಫ್ರೆಂಡು ತೊಗೊಂಡಿರೋದು, ಹಾಗಾಗಿ ಅಮೌಂಟ್ ಹೇಳ್ತಿರ್ಲಿಲ್ಲ. ಬಟ್ ಅಮ್ಮಂಗೂ ಕೂಡ ಸೇಮ್ ಪ್ಯಾಟ್ರನ್ ತಗೊಂಡಿರೋದ್ರಿಂದ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದೇನೋ, ಅಮೌಂಟ್ ಎಷ್ಟು ಕೊಟ್ರಿ ಎಷ್ಟು ಕೊಟ್ರಿ ಅಂತ ಹೇಳಿ. ನಾನು ಅಮ್ಮನ ಸೀರೆ ಮಾತ್ರ ಹೇಳೋಣ, ಫ್ರೆಂಡು ತೊಗೊಂಡಿರೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಎರಡು ಒಂದೇ ಪ್ಯಾಟ್ರನಲ್ಲಿ ತೊಗೊಂಡಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಹೇಳಲೇಬೇಕು. ಸೊ 2,500 ಹಾಕಿದ್ರು ಅಮೌಂಟು, ನಾನು ಕೊಟ್ಟಿದ್ದು 1,500. ಒಂದು ಸೀರೆ 1,500 ಅಂದರೆ ಸೊ 3,000 ಆಯಿತು. ಎರಡು ಸೀರೆಯಿಂದ 3,000 ಕೊಟ್ಟಿದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿಮಗೆ ನನ್ನ ಸೀರೆ ಶಾಪಿಂಗ್ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you so much. Next ವ್ಲಾಗಲ್ಲಿ ಸಿಗೋಣ. ಬಾಯ್.